ಇಲ್ಲಿಂದ ಹಿಂದೆ 1.5 ಕಿಲೋಮೀಟರ್ ಹೋದ್ರೆ ನೇತ್ರಾವತಿ ನದಿಯ ಉಗಮ ಸ್ಥಾನ ಸಿಗುತ್ತೆ. ಈ ಒಂದು ದೃಶ್ಯವನ್ನು ನೋಡಕ್ಕೆ ಬಹಳಷ್ಟು ಜನ ಬರ್ತಾರೆ. ಈ ಕಡೆ ಮೋಡ, ಈ ಕಡೆ ಹೋದ್ರೆ ಕುದುರೆಮುಖ ಕಾಣಿಸುತ್ತೆ. ಈ ಕಡೆ ನೇತ್ರಾವತಿ ನದಿಯ ಉಗಮ ಸ್ಥಾನವನ್ನ ನಾವು ನೋಡ್ಬೋದು. ನೇತ್ರಾವತಿ ನದಿ ಅಲ್ಲಿಂದ ಉಗಮ ಆಗಿ ಈ ಬೆಟ್ಟನ ಸುತ್ತಾಕಿ ಈ ಕಡೆ ಹೋಗಿ ಧರ್ಮಸ್ಥಳ ಕಡೆ ಸೇರುತ್ತೆ. ನಾವು ನಡೀತಾ ಇರೋ ಹಾದಿ ಇಲ್ಲಿ ಸಾಕಿರ್ತಕ್ಕಂಥ ಹಸುಗಳನ್ನ ಕರ್ಕೊಂಡೋಗ್ತಕ್ಕಂಥ ಒಂದು ಹಾದಿಯಲ್ಲಿ ಹೋಗ್ತಾ ಇದ್ದೀವಿ. 5 ವರ್ಷಕ್ಕಿಂತ ಮುಂಚೆ ಇಲ್ಲಿ Trekking ಇರಲಿಲ್ಲ ಅಂತೆ. ನೇತ್ರಾವತಿ Trekking ಶುರುವಾಗಿ 5 ವರ್ಷ ಆಗಿದೆ. ಈಗ ಅತ್ಯಂತ ಬಹಳಷ್ಟು ಜನಪ್ರಿಯವಾಗಿರ್ತಕ್ಕಂಥ ಒಂದು ಚಾರಣ ಇದು.
ತುಂಬಾ ಸೂಪರ್ ಆಗಿದೆ ನೇತ್ರಾವತಿ, ನೋಡಿ ಚೆನ್ನಾಗಿದೆ. ಇಲ್ಲಿಂದ 5 ಕಿಲೋಮೀಟರ್, ಒಟ್ಟಿಗೆ 10 ಕಿಲೋಮೀಟರ್.
ಮುಗಿಲು ಮುಟ್ಟುತ್ತಿರುವ ಗಿರಿ ಶಿಖರಗಳು, ಕಣಿವೆಯಲ್ಲೆಲ್ಲ ದಟ್ಟವಾದ ಕಾಡು, ಗಿರಿಯ ಮೇಲೆ ಹಸಿರಿನ ಹೊದಿಕೆ, ಆ ಹಸಿರಿನ ಹೊದಿಕೆಯನ್ನು ಚುಂಬಿಸುವ ಮೋಡಗಳು, ಆಗಾಗ ಮಳೆ, ಮತ್ತೊಮ್ಮೆ ಮಂಜು, ಮೋಡ ಸರಿದಾಗ ಧರೆಯ ಸೌಂದರ್ಯ ಕಣ್ತುಂಬಿಕೊಳ್ಳಲು ಕಾಯುತ್ತಿರುವ ಈ ಕಣ್ಣುಗಳು, ಬಳಲಿದ ಮನಕ್ಕೆ ಕಾಡಿನ ಸಾಂತ್ವನ, ಮೈಮನಕ್ಕೆ ಆಹ್ಲಾದ ನೀಡುವ ಈ ಚಾರಣ. ಇಂತಹ ಹಲವು ಚಾರಣ ಕೈಗೊಳ್ಳಲು ನಮ್ಮ ಕರುನಾಡಿನಲ್ಲಿ ಹಲವು ತಾಣಗಳಿವೆ. ಅವುಗಳಲ್ಲೊಂದು ನೇತ್ರಾವತಿ ಚಾರಣ. ನೋಡಬನ್ನಿ ಈ ಸುಂದರ ಕರುನಾಡನ್ನ. ನೇತ್ರಾವತಿ ಚಾರಣಕ್ಕೆ ನಮ್ಮ ಪ್ರಯಾಣ ಶುರುವಾದದ್ದು ಬಸ್ರಿಕಲ್ನ ಬೆಲ್ಲಾ ಹೋಮ್ ಸ್ಟೇಯಿಂದ. ಬೆಳಿಗ್ಗೆ 7:42 ಜೀಪಿನಲ್ಲಿ ಕುಳಿತು ಸಂಸೆ ಮಾರ್ಗವಾಗಿ ಚಾರಣದ ಬೇಸ್ ಪಾಯಿಂಟ್ ಕಡೆಗೆ ನಮ್ಮ ಪ್ರಯಾಣ ಸಾಗಿತು.
ಲೈಟಿಂಗ್ ಗೀಟಿಂಗ್ ಎಲ್ಲ ಅದ್ಭುತ ಇದೆ.
ಸುಮಾರು 30 ನಿಮಿಷಗಳ ಕಾಲ ಜೀಪ್ನಲ್ಲಿ ಪ್ರಯಾಣಿಸಿ 8:12 ಚಾರಣದ ಬೇಸ್ ಕ್ಯಾಂಪ್ ಅನ್ನು ತಲುಪಿದೆವು.
ಈಗ Trekking ಅನ್ನು ಶುರು ಮಾಡಿದ್ದೀವಿ. 8:17 ಆಗಿದೆ. ಈಗಿನಿಂದ ನಾವು ನಡೆಯೋಕ್ಕೆ ಶುರು ಮಾಡಿದ್ದೀವಿ. ಎಷ್ಟು ಗಂಟೆಗೆ ತಲುಪ್ತೀವಿ ಅಂತೇಳಿ ನಾನು ನಿಮಗೆ ಆಮೇಲೆ ಹೇಳ್ತೀನಿ.
ಬೇಸ್ ಕ್ಯಾಂಪ್ನಿಂದ 10 ನಿಮಿಷ ಕ್ರಮಿಸಿದರೆ ಅರಣ್ಯ ಇಲಾಖೆಯ ಚೆಕ್ ಪೋಸ್ಟ್ ಸಿಗುತ್ತದೆ.
ಫಾರೆಸ್ಟ್ ಚೆಕ್ ಪೋಸ್ಟ್ನಲ್ಲಿ ನಮ್ಮ ಐಡಿಗಳನ್ನು ತೋರಿಸಿ ನಾವು ಮುಂದೆ ಹೋಗಬೇಕು. ಎಷ್ಟು ಜನ ಆದಾರೋ ಅಷ್ಟು ಜನನೂ ನಮ್ಮ ಐಡಿಗಳನ್ನು ತೋರಿಸ್ಬೇಕು. ಏನು ದಾಖಲಾತಿಯನ್ನು ನೀವು ಅಪ್ಲೈ ಮಾಡುವಾಗ ಅಲ್ಲಿ ಸಬ್ಮಿಟ್ ಮಾಡಿರ್ತೀರ, ಅಪ್ಲೋಡ್ ಮಾಡಿರ್ತೀರೋ ಅದನ್ನು ಇಲ್ಲಿ ನೀವು ತೋರಿಸಿ ಮುಂದೆ ಹೋಗಬೇಕು.
ಪ್ರತಿ ತಂಡಕ್ಕೂ ಒಬ್ಬರು ಗೈಡ್ ಜೊತೆಗಿರ್ತಾರೆ. ಅವರು 1000 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಚಾರಣಕ್ಕೆ ಹೋಗುವಾಗ ಯಾವುದೇ ಪ್ಲಾಸ್ಟಿಕ್ ಐಟಮ್ಗಳನ್ನು ತೆಗೆದುಕೊಂಡು ಹೋಗುವಂತಿಲ್ಲ. ಹಾಗಾಗಿ ನೀವು ಬಿಸ್ಕೆಟ್ ಪ್ಯಾಕು, ಚಿಪ್ಸ್ ಪಾಕೆಟ್ ಅವು ಏನೇ ತಂದಿದ್ರೂ ಅದನ್ನು ಪೇಪರ್ನಲ್ಲಿ ಸುತ್ಕೊಂಡು ಹೋಗಬೇಕು. ಯಾವುದೇ ಪ್ಲಾಸ್ಟಿಕ್ಕನ್ನು ಮೇಲೆ ಬಿಸಾಕುವಂತಿಲ್ಲ.
ಇಲ್ಲಿಂದ 5 ಕಿಲೋಮೀಟರ್ ನಾವು ಮೇಲಕ್ಕೆ ಹತ್ತುತ್ತಾ ಇದ್ದೀವಿ. ಈ ಫಾರೆಸ್ಟ್ ಚೆಕ್ ಪೋಸ್ಟಿಂದ ಬೆಳಗ್ಗೆ 7 ಗಂಟೆಯಿಂದ 11 ಗಂಟೆ ತನಕ ಮಾತ್ರ ಮೇಲೆ ಹತ್ತಕ್ಕೆ ಬಿಡ್ತಾರೆ, ಆಮೇಲೆ ಬಿಡಲ್ಲ. ಎಲ್ಲರೂ Trekking ಇಗೆ ಕೋಲ್ ತಗೊಂತಿದ್ದಾರೆ. 20 ರೂಪಾಯಿ ಒಂದು ಕೋಲ್ಗೆ ಅವರು 20 ರೂಪಾಯಿ ಚಾರ್ಜ್ ಮಾಡ್ತಾರೆ. ಮತ್ತೆ ಬಂದ್ಮೇಲೆ ವಾಪಸ್ ಕೊಡ್ಬೇಕು ಆ ಕೋಲ್ನ. ಇಲ್ಲಿ ಮೊದಲನೇ ವಾಟರ್ ಫಾಲ್ ಬರುತ್ತೆ 1 ಕಿಲೋಮೀಟರ್ ಆದಮೇಲೆ, 2 ಕಿಲೋಮೀಟರ್ ಆದಮೇಲೆ ಎರಡನೇ ವಾಟರ್ ಫಾಲ್ ಮತ್ತು ಮೂರನೇ ವಾಟರ್ ಫಾಲ್ 3 ಕಿಲೋಮೀಟರ್ಗೆ ಬರುತ್ತೆ. ಅದಾದಮೇಲೆ ನಾವು ಮತ್ತೆ 2 ಕಿಲೋಮೀಟರ್ ನಡೆದ್ರೆ Netravathipeak ನ್ನು ತಲುಪ್ತೀವಿ. ನಮ್ಮ ಗೈಡ್ ಇವರು ನಮ್ಮನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಹಾಯ್ ರಘುನಾಥ್ ನಮ್ಮ ಗೈಡ್.
ನಾನು ಇಲ್ಲಿ ಲೋಕಲ್ ಗೈಡ್ ಆಗಿ ಇವರೊಟ್ಟಿಗೆ ಬರ್ತಾ ಇದ್ದೀನಿ. ಇದು ಓಪನ್ ಆಗಿ ಒಂದು 5 ವರ್ಷ ಆಯಿತು Trekking ಸ್ಟಾರ್ಟ್ ಆಗಿ. ಅದಕ್ಕಿಂತ ಮೊದಲು ಇಲ್ಲೊಂದು 60 ಮನೆ ಇದೆ. ಮೊದಲು ಹಸುಗಳು ಹೋಗುವ ದಾರಿ, ಆವಾಗ ಎಲ್ಲ ಹಸು ಹೊಡ್ಕೊಂಡು ಹೋಗುವವರು ಎಲ್ಲರೂ ಇರ್ತಿದ್ರು. ಅದ್ರ ನಂತರ ಎಲ್ಲ ಮನೇಲಿ ಹಸು ಎಲ್ಲ ಸ್ವಲ್ಪ 1-2 ಆಯಿತು. ಅದ್ರ ನಂತರ Trekking ಶುರುವಾಯಿತು. ಇವಾಗ ನಾನು Trekking ಮಾಡ್ತಾ ಇದ್ದೀನಿ, ಕರ್ಕೊಂಡು ಹೋಗ್ತಿದ್ದೀನಿ ಜನ. ತುಂಬ ಸೂಪರ್ ಆಗಿದೆ ನೇತ್ರಾವತಿ, ನೋಡಿ ಚೆನ್ನಾಗಿದೆ. ಇಲ್ಲಿಂದ 5 ಕಿಲೋಮೀಟ್ರ್, ಒಟ್ಟಿಗೆ 10 kilometre up and down. Netravati ಸಿಗುತ್ತೆ. ನೇತ್ರಾವತಿ ಉಗಮ ಸ್ಥಾನ ಇದೇ ಪಾಯಿಂಟ್ ಇದು. ಅದು ತೋರಿಸ್ತೀನಿ ಮುಂದೆ, ನೋಡುವ ಮುಂದೆ ಹೋಗುವ.
ಸ್ವಲ್ಪ ದೂರ ನಡೆದು ಬಂದ್ವಿ ನಾವು, ಒಂದು 50 ಮೀಟರ್ ಮೇಲೆ ಹತ್ತಿದ ತಕ್ಷಣ ಇಲ್ಲಿಂದ ಮೇಲೆ ಏರ್ತಕ್ಕಂಥದ್ದೇನು ದಾರಿ ಇಲ್ಲ. ಇಲ್ಲಿಂದ ಸ್ವಲ್ಪ ಇಳಿಯೋದು ಕೆಳಗಡೆ, ಈ ಕಡೆ ಇಳಿದಾದ್ಮೇಲೆ ಸಮತಟ್ಟಾದ ದಾರಿ, 3 ಕಿಲೋಮೀಟರ್ ಕೂಡ ಸಮತಟ್ಟಾದ ದಾರಿ ಇದೆ. ಆ ನಂತರ ಮುಂದೆ ಹೋದ್ಮೇಲೆ 2 ಕಿಲೋಮೀಟರ್ ಮಾತ್ರ ನಾವು ಮೇಲೆ ಹತ್ತಬೇಕು. ಈಗ ಮುಂದೆ ಸಾಗ್ತಾ ಇದೀವಿ. ಈ ಕಡೆ ಇಲ್ಲಿ ಮೇಲೆ ಹತ್ತುತ್ತೀವಿ. ಕೆಲವರೆಲ್ಲ ಮೇಲೆ ಹತ್ತಾ ಇದ್ದಾರೆ. ಆ ಮೇಲೆ ಪೀಕ್ ಹತ್ತಿದ್ರೆ ಇಲ್ಲಿ ಅಲ್ಲಿ Netravathi Peak ನ್ನು ಹತ್ತಿದ್ರೆ ಉಜಿರೆ, ಧರ್ಮಸ್ಥಳ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಗಳು ಕಾಣಿಸ್ತವೆ. ಅಲ್ಲಿಂದ ನೋಡ್ಬೋದು.
ನಡೀತಾ ಹೋಗ್ತಾ ಇದ್ದಾರೆ. ನಡೀತಾ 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 ಸಾಗ್ಬೇಕಿಲ್ಲಿ. ಎಲ್ಲರ ಕೈಯಾಗೂ ಮೊಬೈಲ್, ಅದರಲ್ಲಿ ಕ್ಯಾಮ್ರಾ ಆನ್ ಮಾಡಿ ಈ ಪ್ರಕೃತಿಯ ಸೌಂದರ್ಯವನ್ನು ದಾಖಲು ಮಾಡ್ತಾ ಸಾಕ್ತಾ ಇದ್ದಾರೆ. ದಾರಿಯಲ್ಲಿ ಭಾಳಷ್ಟು ಹಾವುಗಳಿವೆ, ಸ್ವಲ್ಪ ಎಚ್ಚರಿಕೆಯಿಂದ ನಡಿಬೇಕು. ಅರಣ್ಯ ಪ್ರದೇಶ ಆಗಿರೋದ್ರಿಂದ ಸ್ವಲ್ಪ ಜಾಗರೂಕವಾಗಿ ನಡಿಬೇಕಿಲ್ಲಿ. ಮೈ ಮರೆತ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಬೆಳಿಗ್ಗೆ ಬೇಗ ಶುರು ಮಾಡಿದ್ರೆ Trekking ಕಾಡ್ಕೋಣ ಕಾಣುತ್ತಂತೆ ಇಲ್ಲಿ. ಕಾಡ್ಕೋಣಗಳ ಗುಂಪು ಕಾಣುತ್ತೆ ಇಲ್ಲಿ ಬೆಳಿಗ್ಗೆ ಬೇಗ Trekking ನ ಶುರು ಮಾಡಿದರೆ. ನಾವು ಸ್ವಲ್ಪ ತಡವಾಗಿ ಶುರು ಮಾಡಿವಿ Trekking, ಹಾಗಾಗಿ ನಮಗೆ ಏನೇನು ಕಾಣುತ್ತೋ ನೋಡ್ಬೇಕು ಇಲ್ಲಿಂದ. ಅಷ್ಟೇನು ಕಡಿದಾಗಿರೋ ದಾರಿಯಲ್ಲಿ ನಾವು ಸಾಗ್ತಾ ಇದ್ದೀವಿ. ಈ 3 ಕಿಲೋಮೀಟ್ರು ಈ ಥರನೇ ದಾರಿ ಇದೆ. ಕಡ್ದಾಗಿಲ್ಲ ಆದರೆ ಕಲ್ಲುಗಳಿವೆ, ನೋಡ್ಬೋದು ನೀವು. ಬಿದ್ದರೆ ಪ್ರಪಾತ. ಭಾಳಷ್ಟು ಜನರು ತಮ್ಮ ದೈನಂದಿನ ಜಂಜಾಟವನ್ನು ಬದಿಗಿಟ್ಟು ಈ ಕಾಡಿನಲ್ಲಿ ಒಂದಿಷ್ಟು ನಡೆದು ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಬರ್ತಿದ್ದಾರೆ. ಈ ಪ್ರಕೃತಿಯ ಜೊತೆಗಿನ ಒಡನಾಟ, ಅದರ ಜೊತೆಗಿನ ನಮ್ಮ ಸಂಬಂಧ ಏನಿದೆಯೋ ಅದು ಹಿಂದಿನದಲ್ಲ, ಅತ್ಯಂತ ಪ್ರಾಚೀನವಾದದ್ದು. ನಾವು ಕೂಡ ಹಿಂದೆ ಆ ಪ್ರಕೃತಿಯ ಮಕ್ಕಳಾಗಿ ಬಾಳ್ತಾ ಇದ್ವಿ, ಪ್ರಕೃತಿಯ ಮಡಿಲಲ್ಲಿನೇ ವಾಸ ಮಾಡ್ತಾ ಇದ್ವಿ. ಆದರೆ ಈಗ ಪರಿಸ್ಥಿತಿ ಬೇರೆ ಇದೆ. Netravathi Trekking ನ ಪ್ರಥಮ ವಾಟರ್ಫಾಲ್ ಇದೆ, ಬಂಡೆ ವಾಟರ್ಫಾಲ್ ಅಂತೇಳಿ. ಅದರಲ್ಲಿ ನಾವಿವಾಗ ಬಂದು ನಿಂತಿದ್ದೇವೆ. ಭಾಳ ಸುಂದರವಾದ ಫಾಲ್ಸನ್ನು ನೋಡ್ತಾ ಇದ್ದೀವಿ. ಭಾಳಷ್ಟು ಜನ ಇಲ್ಲಿ ಫೋಟೋ ತೆಗೆದುಕೊಳ್ತಾ ಇದ್ದಾರೆ. ಈ ಬಂಡೆ ಫಾಲ್ಸ್ ಏನಿದೆಯೋ ಅದ್ರ ಮುಂದ್ಗಡೆ ಕೂಡ ಇರತಕ್ಕಂಥ ದಾರಿಯಲ್ಲಿ ನೀರು ಹರಿಯುತ್ತಂತೆ. ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ. ಈಗಿನ ಸಮಯ ಅಲ್ಲಿ ಏನೂ ನೀರಿಲ್ಲ. ಆಗಸ್ಟ್ ತಿಂಗಳಲ್ಲಿ ಮುಂದೆ ನೇತ್ರಾವತಿ ನದಿ ಕಟ್ಟಿರ್ತಕ್ಕಂಥ ಹಗ್ಗ ಏನಿತ್ತು ಅದ್ರ ತುಂಬ ನೀರು ಬಂದಿದ್ವಂತೆ. ಈಗ ಆ ಕಡೆನೇ ಹೋಗ್ತಾ ಇದೀವಿ. ಒಂದು ಫಾಲ್ನ ನಾವು ಕ್ರಾಸ್ ಮಾಡಿವಿ. ಇದೇ Netravathi Peak. ಆ ದಾರಿಯಲ್ಲಿ ಹೋಗ್ತೀವಿ ನಾವು ಮೇಲೆ. ಮೇಲಕ್ಕೆ ಹೋದರೆ ಅಲ್ಲಿಂದ ಎಲ್ಲ ಕಾಣಿಸುತ್ತೆ. ಒಂದು ಚಿಕ್ಕದಾದ ಝರಿ ಹರಿದು ಬರ್ತಾ ಇದೆ ಮೇಲಿನಿಂದ. ಈ ಝರಿಯನ್ನು ದಾಟಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ಬಹಳಷ್ಟು ಕಾಲು ಜಾರ್ತಾ ಇದೆ ಇಲ್ಲಿ.
ಕಾಡಿನ ಮಧ್ಯದಲ್ಲಿ ನಮ್ಮ ನಡಿಗೆ ಸಾಗ್ತಾ ಇದೆ. ಪ್ರಯಾಣ ಶುರು ಮಾಡಿ ಈಗ ಒಂದು ಗಂಟೆ ಆಗಿದೆ. ಒಂದು ಗಂಟೆ ನಂತರ ಒಂದಿಷ್ಟು ದಾರಿಯನ್ನು ಕ್ರಮಿಸಿದ್ದೇವೆ. ಒಂದು ಬಂಡೆಯ ಜಲಪಾತ, ನಂತರ ಒಂದು ಚಿಕ್ಕದಾದ ಜರಿಯನ್ನು ದಾಟಿ ಮುಂದೆ ಹೋಗ್ತಾ ಇದ್ದೀವಿ. ಇನ್ನೂ ಮುಂದೆ ಹೋದರೆ ನಮಗೆ ನೇತ್ರಾವತಿ ನದಿ ಸಿಗುತ್ತೆ. ಆ ನದಿ ದಾಟಿದ ಮೇಲೆ ಮುಂದೆ ನಿಮಗೆ ನೀರು ಸಿಗಲ್ಲ. ನೀವೇನಾದರೂ ನೀರು ತಂದಿಲ್ಲ ಕೆಳಗಡೆಯಿಂದ ಅಂತಂದರೆ ಅಲ್ಲಿ ನೇತ್ರಾವತಿ ನದಿಯಲ್ಲಿ ನೀರನ್ನು ತುಂಬಿಕೊಂಡು ಮುಂದೆ ಸಾಗ್ಬೋದು. ಆ ಕಡೆದ ದಾರಿ ಪ್ರಾರಂಭ ಆಗ್ತಾ ಇದೆ, ನೋಡ್ಬೋದು. ಮೇಲೆ ಬೆಟ್ಟವನ್ನು ಏರ್ತಾ ಸಾಗ್ತಿದ್ದೀವಿ. ಇಲ್ಲಿಂದ ಈ ದಾರಿಯಲ್ಲಿನೇ ಮುಂದೆ ಸಾಗ್ಬೇಕು ನಾವು. ಈ ಕಡೆ ಬಲಕ್ಕೆ ತಿರುಗ್ಬೇಕು ಮತ್ತೆ. ನೇತ್ರಾವತಿ ನದಿ ಹರಿತಕ್ಕಂಥ ಒಂದು ಶಬ್ದವನ್ನು ನಾವು ಕೇಳ್ಬೋದು, ನದಿ ಹರಿತಕ್ಕಂಥ ಶಬ್ದ. ಇಲ್ಲಿಂದ ಹಿಂದೆ 1.5 ಕಿಲೋಮೀಟರ್ ಹೋದರೆ ನೇತ್ರಾವತಿ ನದಿಯ ಉಗಮ ಸ್ಥಾನ ಸಿಗುತ್ತೆ. ನೋಡ್ಬೋದು, ಭಾಳಷ್ಟು ಜನ ಈ ರಿವರನ್ನು ಕ್ರಾಸ್ ಮಾಡ್ತಾ ಇದ್ದಾರೆ ಈಗ. ಕುಡಿಯುವ ನೀರು ಯಾರು ಗಲೀಜು ಮಾಡಬೇಡಿ, ಇದು ನೇತ್ರಾವತಿ ನದಿ ಅಂತೇಳಿ ಇದೊಂದು ಬೋರ್ಡ್ ಹಾಕಿದ್ದಾರೆ ಅರಣ್ಯ ಇಲಾಖೆಯವರು. ಆಗಸ್ಟ್ ತಿಂಗಳಲ್ಲಿ ಬಂದರೆ ಈ ಹಗ್ಗ ಏನು ಕಟ್ಟಿದಾರಲ್ಲ, ಈ ಹಗ್ಗದ ಮೇಲೆ ನೀರು ಹರಿತೈತಂತೆ. ಆವಾಗ ಒಂದೆರಡು ದಿನ Trekking ಗೆ ಯಾರೂ ಬರ್ತಿರ್ಲಿಲ್ಲ, ಬಂದ್ ಮಾಡಿದ್ರು ಅಂತೇಳಿ ನಮ್ಗೆ ಗೈಡ್ ಹೇಳ್ತಾ ಇದ್ದಾರೆ.
ನೇತ್ರಾವತಿ ನದಿಯು ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖ ಶ್ರೇಣಿಯ ಎಳನೀರು ಘಟ್ಟಗಳಲ್ಲಿ ಬಂಗ್ರಬಳಿಗೆ ಕಣಿವೆಯಲ್ಲಿ ಹುಟ್ಟುತ್ತದೆ. ಪೌರಾಣಿಕ ಹಿನ್ನೆಲೆಯನ್ನು ಗಮನಿಸಿದಾಗ ಹಿರಣ್ಯಾಕ್ಷನೆಂಬ ದಾನವನನ್ನು ವರಾಹಸ್ವಾಮಿ ಸಂಹರಿಸಿದ ನಂತರ ಗಂಗಾಮೂಲದ ಬಳಿ ವರಾಹ ಪರ್ವತವೆಂಬ ವೇದಪಾದ ಪರ್ವತದಲ್ಲಿ ವಿಶ್ರಮಿಸುತ್ತಿದ್ದಾಗ ವರಾಹಸ್ವಾಮಿಯ ಎಡಕೋರೆಯಿಂದ ಇಳಿದ ಹನಿಗಳು ತುಂಗಾ ನದಿಯಾಗಿಯೂ, ಬಲಕೋರೆಯ ಹನಿಗಳು ಭದ್ರಾ ನದಿಯಾಗಿ, ಕಣ್ಣಂಚಿನಿಂದ ಬಂದ ಹನಿಗಳು ನೇತ್ರಾವತಿಯಾಗಿಯೂ ಹರಿದವೆಂಬುದು ಪೌರಾಣಿಕ ಕಥೆ. ನೇತ್ರಾವತಿ ನದಿಗೆ ನೇತ್ರ ರೋಗ ನಿವಾರಣಾ ಶಕ್ತಿ ಇದೆ ಎಂಬ ನಂಬಿಕೆಯಿದೆ.
ಈಗ 10 ಗಂಟೆ 13 ನಿಮಿಷ ನೇತ್ರಾವತಿ ನದಿಯನ್ನ ಕ್ರಾಸ್ ಮಾಡಿದ್ದೇವೆ. ಇಲ್ಲಿಂದ ಪೂರ್ತಿ ಬೆಟ್ಟವನ್ನ ಹತ್ತುತ್ತಾ ಸಾಗ್ಬೇಕು ನಾವು. ಇಲ್ಲಿಂದ ಮೇಲೆ ಏರ್ತಾ ಏರ್ತಾ ಹೋಗ್ತೀವಿ.
ಭಾಳಷ್ಟು ಜನ ನೀರು ನೋಡಿದ ತಕ್ಷಣ ಅಲ್ಲೇ ಕುಳಿತು ರೆಸ್ಟ್ ಮಾಡ್ತಾ ಇದ್ದಾರೆ. Trekking ನ ನಿಯಮ ಏನು ಅಂತಂದರೆ, ಯಾವುದೇ ಕಾರಣಕ್ಕೂ ನೀವು 1-2-3 ಕಿಲೋಮೀಟ್ರ್ ನಡೆದ ಮೇಲೆ ಕುಳಿತ್ಕೋಬೇಡಿ. ನಿಮ್ಮ ಏನು ದೇಹದ ಉಷ್ಣಾಂಶ ಇದೆಯೋ ಅದು ಕಡಿಮೆ ಆಗುತ್ತೆ, ಮತ್ತು ಆಯಾಸ ಜಾಸ್ತಿ ಆಗೋಕ್ಕೆ ಶುರು ಆಗುತ್ತೆ. ಹಾಗಾಗಿ ನಿಂತೇ ರೆಸ್ಟ್ ಮಾಡಿ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡಿರಿ, ಮತ್ತು ಜೊತೆಗೆ ನಿಧಾನವಾಗಿ ನಡೀರಿ. ಸ್ವಲ್ಪ ನೀರನ್ನು ಕೂಡ ತುಂಬಿಕೊಂಡು ಬಂದಿದ್ರೆ ಒಳ್ಳೆಯದು. ಇಲ್ಲಿಂದ ಮೇಲೆ ಏರ್ತಾ ಸಾಕ್ತೀವಿ. ಮಳೆಗಾಲದಲ್ಲಿ ಭಾಳಷ್ಟು ಜಾರುತ್ತೆ ಅಂತೇಳಿ ನಮ್ಮ ಗೈಡ್ ರಘುನಾಥ್ ಅವ್ರು ಹೇಳ್ತಿದ್ದಾರೆ. ಭಾಳಷ್ಟು ಜನ ಇಲ್ಲಿಂದ ಜಾರಿ ಕೆಳಗಡೆ ಬಿದ್ದಿದ್ದಾರಂತೆ. ಹಾಗಾಗಿ ಈ ದಾರಿಯಲ್ಲಿ ಜಾಗರೂಕತೆಯಿಂದ ನಡಿಬೇಕು. ನಾವು ಮೇಲೆ ಏರ್ತಾ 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 ಹೋಗ್ತಾ ಇದೀವಿ. ಮೇಲೆ ಹತ್ತುತ್ತಾ ಹತ್ತುತ್ತಾ ನಿಮಗೆ ಒಂದು ಕಡೆ ನನ್ನ ಕೈಯಿಂದ ಆಗುತ್ತೋ ಇಲ್ಲೋ ಅಂತೇಳಿ ಅನಿಸುತ್ತೆ. ಆದರೆ ನಮ್ಮ ಜೊತೆಗೆ ಬಂದಿರತಕ್ಕಂಥ ಗೈಡ್ಗಳೇನು ಮಾಡ್ತಾರೆ ಅಂದರೆ, ಇಲ್ಲೇ ಇದೆ ಇಲ್ಲೇ ಇದೆ ಅಂತೇಳಿ ಮೇಲೆ ಹತ್ತಿಸ್ಬಿಡ್ತಾರೆ, ಹುರಿದುಂಬಿಸ್ತಾ ಸಾಕ್ತಾರೆ. ಏನಾದರೂ ಕೈ ಕಾಲಿಗೆ ಪೆಟ್ಟಾದರೆ, ಆ ಥರದ ಗಂಭೀರವಾದ ತೊಂದರೆ ಆದರೆ ಮಾತ್ರ ವಾಪಸ್ ಹೋಗ್ತಾರೆ. ಸುತ್ತ ಕೂಡ ಪ್ರಕೃತಿ ರಮಣೀಯವಾಗಿದೆ. ಈ ಕಡೆ ಹಿಂದೆನೇ Netravathipeak. ಮೇಲೆ ಭಾಳಷ್ಟು ಜನ ಕಾಣ್ತಿದ್ದಾರೆ, ಹೋಗ್ತಾ ಇದ್ದಾರೆ. ಈ ಕಡೆ ಬಂದರೆ ಈ ಕಡೆ ಇಲ್ಲಿ ಏನಿದೆಯೋ ಇದು ನೇತ್ರಾವತಿಯ ಉಗಮ ಸ್ಥಾನ. ಇಲ್ಲಿಂದನೇ ನೇತ್ರಾವತಿ ನದಿ ಹುಟ್ಟೋದು. ಹೀಗೆ ಕೆಳಗಡೆ ಹರಿತಾ ಬರುತ್ತೆ. ಇಲ್ಲಿ ಮುಂದೆ ಬಂದಮೇಲೆ ಹಳ್ಳಿಗೆ ಹೋಗೋಕ್ಕೆ ಒಂದಿಷ್ಟು ನೀರಿನ ಕಾಲುವೆಯನ್ನು ಮಾಡಿದ್ದಾರೆ. ಬೇಸಿಗೆ ಕಾಲದಲ್ಲಿ ಹಳ್ಳಿಗಳಿಗೆ ನೀರನ್ನು ಒದಗಿಸೋಕ್ಕೆ ಹಳ್ಳಿಗರೇ ಮಾಡಿಕೊಂಡಿರ್ತಕ್ಕಂಥ ಒಂದು ಕೆನಾಲ್ ಈ ಕಡೆ ಇದೆ. ಇಲ್ಲಿಂದ ಹೋಗುತ್ತೆ ಸ್ಟ್ರೇಟ್ ಕೆಳಗಡೆ ಮುಂದಕ್ಕೆ ಹೀಗೆ ಸಾಗುತ್ತೆ. ಈ ಕಡೆ ಹೋದರೆ ಅದು ಕೆಳಗಿರ್ತಕ್ಕಂಥ ಹಳ್ಳಿಗಳಿಗೆ ಬೇಸಿಗೆಯಲ್ಲಿ ನೀರನ್ನು ತೆಗೆದುಕೊಂಡು ಹೋಗೋಕ್ಕೆ ಮಾಡಿರ್ತಕ್ಕಂಥ ಒಂದು ಕಾಲುವೆ. ಅತ್ಯಂತ ಸುಂದರವಾದ ಪರ್ವತ ಪ್ರದೇಶ. ಭಾಳಷ್ಟು ಜನ Trekking ಬಂದಿದ್ದಾರೆ. ಪ್ರತಿದಿನಕ್ಕೆ 300 ಜನಕ್ಕೆ ಮಾತ್ರ ಅವಕಾಶ ಮಾಡಿಕೊಡ್ತಾರೆ ಅಂತೇಳಿ ಹೇಳ್ತಾರೆ. ಇವತ್ತು ಭಾಳಷ್ಟು ಜನ ಬಂದಿದ್ದಾರೆ, ನಮ್ಮ ಹಿಂದೆಯೇ ಇದ್ದಾರೆ ಭಾಳಷ್ಟು ಜನ. ಒಂಥರ ಜಾತ್ರೆ ಥರ ಇದೆ. ಹಾಗಾಗಿ ಸ್ವಲ್ಪ ಬೇಗ ಬಂದಿದ್ದರೆ ಅಷ್ಟೊಂದು ಜನ ಇರ್ತಿರ್ಲಿಲ್ಲ ಅಂಥೇಳಿ ನಾನು ಭಾವಿಸ್ತಾ ಇದ್ದೀನಿ. ಅಲ್ಲಿಂದ Trekking ಆರಂಭ ಆಗಿದ್ದು, ಅಲ್ಲಿಂದ ಶುರು ಮಾಡಿ ಹೀಗೆ ಬಂದು ಹೀಗೆ ಬಂದು ಇಲ್ಲಿ ಕೆಳಗಿಳಿದು ಮತ್ತೆ ಇಲ್ಲಿಂದ ಮೇಲೆ ಹತ್ತಿ ಮತ್ತೆ ಹೀಗೆ ಹೋಗ್ತೀವಿ. ಇಲ್ಲಿ ಮೇಲೆ ಇಲ್ಲಿ ಹತ್ತಿದರೆ ನಮ್ಮ ಈ Trekking ಪೂರ್ಣ ಆಗುತ್ತೆ. ಇನ್ನು ಸ್ವಲ್ಪ ದೂರ ಕ್ರಮಿಸಿದರೆ ನಾವು ನೇತ್ರಾವತಿ ಪೀಕನ್ನು ತಲುಪ್ತಾ ಇದ್ದೀವಿ. ಈ ಕಡೆ ಬಲಗಡೆ ಬಂದರೆ ಈ ಕಡೆ ಕುದುರೆಮುಖ ಅರಣ್ಯ ಪ್ರದೇಶವನ್ನು ಕಾಣ್ಬೋದು.
Netravathi ಪೀಕ್ನ ತುತ್ತ ತುದಿಯಲ್ಲಿದ್ದೇವೆ ನಾವಿವಾಗ. ಅತ್ಯಂತ ಸುಂದರವಾದ ದೃಶ್ಯವನ್ನು ನಾವು ನೋಡ್ಬೋದು. ಸುತ್ತಲೂ ಬೆಟ್ಟ ಆವರಿಸಿವೆ. ಅದರ ತುತ್ತ ತುದಿಯಲ್ಲಿ ನೇತ್ರಾವತಿ ಪೀಕನ್ನು ನಾವು ಕಾಣ್ತಾ ಇದ್ದೀವಿ. ಅತ್ಯಂತ ಸುಂದರವಾದ ರಮಣೀಯವಾದ ಬೆಟ್ಟದ ಪರ್ವತದ ಸಾಲುಗಳನ್ನು ನಾವು ನೋಡ್ಬೋದು. ನಾವು ನೇತ್ರಾವತಿ ಬೆಟ್ಟದ ತುದಿಯನ್ನು ತಲುಪಿದ್ದೇವೆ. 8:45 ಫಾರೆಸ್ಟ್ ಚೆಕ್ ಪೋಸ್ಟನ್ನು ಬಿಟ್ಟು ಈಗ 11:45 ನಾವು ನೇತ್ರಾವತಿ ಪೀಕನ್ನು ತಲುಪಿದ್ದೇವೆ. ಅತ್ಯಂತ ರಮಣೀಯವಾದ ದೃಶ್ಯವನ್ನು ನೋಡೋಕ್ಕೆ ಬಹಳಷ್ಟು ಜನ ಕಾತರರಾಗಿದ್ದಾರೆ. ಈ ಒಂದು ದೃಶ್ಯವನ್ನು ನೋಡೋಕ್ಕೆ ಬಹಳಷ್ಟು ಜನ ಬರ್ತಾರೆ. ಈ ಕಡೆ ಮೋಡ, ಈ ಕಡೆ ಹೋದರೆ ಕುದುರೆಮುಖ ಕಾಣಿಸುತ್ತೆ. ಈ ಕಡೆ ನೇತ್ರಾವತಿ ನದಿಯ ಉಗಮ ಸ್ಥಾನವನ್ನು ನಾವು ನೋಡ್ಬೋದು. ನೇತ್ರಾವತಿ ನದಿ ಅಲ್ಲಿಂದ ಉಗಮ ಆಗಿ ಈ ಬೆಟ್ಟನ ಸುತ್ತಾಕಿ ಈ ಕಡೆ ಹೋಗಿ ಧರ್ಮಸ್ಥಳ ಕಡೆ ಸೇರುತ್ತೆ. ಹಾಗಾಗಿ ಒಂದು ಸುಂದರ ತಾಣದಲ್ಲಿ ನಾವು ನಿಂತಿದ್ದೇವೆ ಈಗ. ಈ ಭಾಗದ ಒಂದು ಸೌಂದರ್ಯವನ್ನು ಸವಿಯೋಕ್ಕೆ ಒಂದು 300 ಜನ ಪ್ರತಿದಿನ ಬರ್ತಾರೆ. ಅದರಲ್ಲಿ ನಾವು ಕೂಡ ಒಬ್ಬರು ಅಂತೇಳಿ ಹೇಳೋಕ್ಕೆ ಹೆಮ್ಮೆ ಆಗ್ತಾ ಇದೆ. ಅತ್ಯಂತ ಸುಂದರವಾದ ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ. ಕೆಲವೇ ಕೆಲವು ಕರ್ನಾಟಕದ Trekking ತಾಣಗಳಲ್ಲಿ ಇದು ಕೂಡ ಒಂದು. ಹಾಗಾಗಿ ನೇತ್ರಾವತಿ ಟ್ರೆಕ್ಕಿಂಗಿಗೆ ನೀವು ಕೂಡ ಬನ್ನಿ, ನಮ್ಮ ಕರ್ನಾಟಕವನ್ನು ಮತ್ತೊಮ್ಮೆ ಸುತ್ತಾಡಿ ಇದರ ಕರ್ನಾಟಕದ ಪ್ರಕೃತಿ ಸೌಂದರ್ಯವನ್ನು ನೀವೆಲ್ಲ ಅನುಭವಿಸಿ ಆಸ್ವಾದಿಸಿ ಅಂತ ಕೇಳ್ತಾ, ನಮ್ಮ Chintanachetana ಯೂಟ್ಯೂಬ್ ಚಾನಲ್ನ ವೀಕ್ಷಿಸಿ ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಕೈ ಸ್ವಿಂಗ್ ಮಾಡೇನೆ ಜೀವ ಬಾಯಿಗೆ ಬಂದ್ಬಿಟ್ಟಿತ್ತು ರೀ. ನನಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ.
.
ಸಮುದ್ರ ಮಟ್ಟದಿಂದ 1520 ಮೀಟರ್ ಎತ್ತರವಿರುವ Netravathipeak ತಲುಪಲು ಕಳಸದಿಂದ ಸಂಸೆಗೆ ಬರಬೇಕು. ಈ ಚಾರಣ ಕೈಗೊಳ್ಳಲು ಅರಣ್ಯ ಇಲಾಖೆಯ ಪೂರ್ವಾನುಮತಿ ಕಡ್ಡಾಯ. ಕನಿಷ್ಠ ಒಂದು ದಿನ ಮುಂಚಿತವಾಗಿಯಾದರೂ ಅರಣ್ಯ ಇಲಾಖೆಯ ವೆಬ್ಸೈಟ್ನಲ್ಲಿ ನೋಂದಾಯಿಸಿಕೊಳ್ಳಬೇಕು. ಪ್ರತಿದಿನ 300 ಜನರಿಗೆ ಮಾತ್ರ ಅವಕಾಶವಿದ್ದು, ಆದಷ್ಟು ಮುಂಚಿತವಾಗಿಯೇ ಬುಕ್ ಮಾಡಿಕೊಳ್ಳುವುದು ಒಳಿತು. ನೇತ್ರಾವತಿ ಚಾರಣ ಅಷ್ಟೇನೂ ಕಠಿಣವಾದುದಲ್ಲ, ಆದರೆ ಇಳಿಯುವಾಗ ಜಾರುತ್ತದೆ.